ನೋಡ್ರಿ ಇದು ಕೈಗೆ. ಸೊ ಇದಕ್ಕೆ ಇದು ಪ್ರಾಬ್ಲಮ್ ಅನಿಸ್ತೈತೆ. ನಾನು ಸುಮ್ಮನೆ ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ನನಗೆ ತೊಗೊಂಡೋಗಿ ಶೋರೂಮಲ್ಲಿ ಕೊಟ್ಟು ನೋಡ್ರಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಗಾಡಿ ಸೇಲ್ ಆಗಿದೆ.
ಓಕೆ, ಚಾರ್ಜ್ ಆಗ್ತಿದೆ. ಎರಡು ಚಾರ್ಜ್ ಆಗಿದೆ, ಇನ್ನೊಂದು ಚಾರ್ಜ್ ಆಗಿದೆ. ಅದು ಓಕೆ, ಒಂದು ಸ್ವಲ್ಪ ಹೊತ್ತಿರಲಿ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವೀಡಿಯೋಗೆ ಸುಸ್ವಾಗತ ಸ್ನೇಹಿತರೆ. ಬೆಳಗ್ಗೆನೇ ಎದ್ದೆ, ಟೈಮ್ ಬಂದು ಕರೆಕ್ಟಾಗಿ ಏಳುವರೆ ಆಗಿದೆ. ಮನೇಲಿ ಯಾರೂ ಇಲ್ಲ, ಕಾಫಿ ಕೊಡೋರು ಇಲ್ಲ, ಎಲ್ಲ ಹೋಟ್ಲ್ ಹತ್ರ ಹೋಗಿದ್ದಾರೆ. ಬೆಳಗ್ಗೆನೇ ಎದ್ದು ಏನು ಮಾಡೋಣ ಅಪ್ಪ ಅಂತ ಅಂದ್ಕೊತಾ ಇದ್ದೆ. ನಿನ್ನೆ ಆ್ಯಕ್ಚುಲಿ ಶೋರೂಮ್ಗೆ ಗಾಡಿ ಕೊಟ್ಟಿದ್ನಲ್ಲ, ಸೊ ಈಗ ಅದು ಕೆಳಗಡೆ ಬಂದ್ಬಿಟ್ಟು ಈ ಲಾಕ್ಸ್ ಹಾಕಿಲ್ಲ. ಸೊ ಈ ಲಾಕ್ಸ್ ಏನಿದೆ, ಸೊ ಈ ಲಾಕ್ ಆಗ್ತಾಯಿಲ್ಲ. ನಿನ್ನೆನೇ ನೋಡಿದೆ ಆ್ಯಕ್ಚುಲಿ, ಈ ಲಾಕ್ಸ್ ಯಾವುದೂ ಬಿದ್ದಿರಲಿಲ್ಲ. ಆಟೋಮೊಬೈಲ್ ಶಾಪಲ್ಲಿ ತೊಗೊಂಬಂದೆ. ಬಟ್ ಇದು ನೋಡ್ರಿ ಎಷ್ಟು ಗಟ್ಟಿ ಇದೆ ನೋಡಿ. ಇದು ಫಿನಿಶಿಂಗು ಡೀಟೇಲಿಂಗ್ ಎಲ್ಲ ಹೆಂಗಿದೆ, ಸಿಕ್ಕಾಪಟ್ಟೆ ಗಟ್ಟಿ ಇದೆ ಇದು. ಸೊ ಇದು ಆ್ಯಕ್ಚುಲಿ ಶೋರೂಮ್ದು ಓ ಎಮ್ ಇದು. ಸೊ ಇದು ಇಲ್ಲಿದು, ಇದು ಹಿಂಗಂದರೆ ಫುಲ್ ಬೆಂಡು ಒಂಥರ. ಅದಕ್ಕೆ ಮುಂದೆಗಡೆ ಒಂದು ಸ್ವಲ್ಪ ಯಾಕೋ ವೈಬ್ರೇಷನ್ ಅನಿಸ್ತಾ ಇದೆ. ಅದಕ್ಕೆ ಈಗ ಸ್ವಲ್ಪ ಹೊತ್ತು ಇದ್ಬಿಟ್ಟು ಒಂದು ನೈನ್ ಓ ಕ್ಲಾಕ್ ಹಂಗೆ ಇಲ್ಲಿಂದ ಹೊರಟು ವೈಬ್ರೇಷನ್ನ ಸ್ವಲ್ಪ ಈ ಲಾಕೆಲ್ಲ ಎರಡೋ ಮೂರೋ ಲಾಕ್ ಏನೋ ಬಿದ್ದಿಲ್ಲ ಇದರಲ್ಲಿ. ಸರಿ ಅಂದ್ಬಿಟ್ಟು ಇವಾಗ ಅದನ್ನು ಚೇಂಜ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನು ನಡೆಯುತ್ತೋ ಅದನ್ನು ವ್ಲಾಗ್ ಮಾಡಿ ಹಾಕಿ. ಸೊ ನಾನು ಇನ್ನೇನು ಎಕ್ಸ್ಟ್ರಾಡಿನರಿ ಆಗಿ ಇನ್ಮೇಲೆ ಏನೂ ಟ್ರೈ ಮಾಡಲ್ಲ, ಬಟ್ ನನಗೇನು ಅನ್ಸುತ್ತೋ ನಾನು ಅದು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನಿಜವಾಗ್ಲೂ ನನಗೆ ಇದು ನೋಡಿದ್ಮೇಲೆ ಅನ್ನಿಸ್ತು ಸಿ ಬಿ ಯು ಬೈಕ್ಸ್ದು ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ. ಸೊ ಇದು ಶೋರೂಮಲ್ಲಿ ಬಂದ್ಬಿಟ್ಟು ಅರವತ್ತು ರೂಪಾಯಿ ಅಂತೆ ಒಂದು. ಸೊ ಇದು ಇಲ್ಲಿ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಅಷ್ಟೆ. ನೋಡಿ ಇದಕ್ಕೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಡೀಟೇಲಿಂಗ್ ನೋಡಿ, ಇದು ಲೈಕ್ ನಂದು ಡ್ಯಾಶ್ ಬೋರ್ಡ್ಗೆ ಮ್ಯಾಚಿಂಗ್ ಇದು ನೋಡಿ. ಅದಕ್ಕೆ ನಾನು ಕ್ವಾಲಿಟಿ ಈ ಸಿ ಬಿ ಯು ಬೈಕ್ಸಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಚಾರ್ಜಿಂಗ್ ಆಗ್ತಾಯಿದೆ, ಸ್ವಲ್ಪ ಹೊತ್ತಿರಲಿ ಹಂಗೂ. ಏನಪ್ಪ ಟಾರ್ಚ್ ಹಾಕೊಂಡು ಬ್ಲಾಗ್ ಮಾಡ್ತಾನೆ ಅನ್ಕೊಂಬೇಡ್ರಿ, ಸ್ವಲ್ಪ ಕ್ವಾಲಿಟಿ ಡಿಮ್ ಆಗಿದೆ, ಲೈಟೆಲ್ಲ ಕಮ್ಮಿ ಇದೆ, ಬೆಳಗ್ಗೆಯಿಂದ ಮಳೆ. ಸೊ ಮಳೆ ಬಿದ್ದಿಲ್ಲ, ಬಿಸಿಲೇ ಇದೆ, ಪರವಾಗಿಲ್ಲ. ಸೊ ಇವಾಗ ಸ್ನಾನಕ್ಕೆ ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡಿಕೊಂಡು ಬೈಕ್ ನಮ್ಮ ತಂದೆ ಎತ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಇಷ್ಟು ದಿನ ಬೈಕು ಅಲ್ಲಿತ್ತಲ್ಲ, ಸೊ ಅವರು ಬೈಕೆಲ್ಲ ಓಡಿಸ್ತಾರೆ, ಬಟ್ ಅವರೆಲ್ಲ ಆವಾಗಲೇ ಓಡಿಸ್ತಾಯಿದ್ರು. ಸರಿ ಅಂದ್ಬಿಟ್ಟು ನೆನ್ನೆ ತೊಗೊಂಡಲ್ಲ, ಅವ್ರಿಗೂ ಇಷ್ಟ ಆಗಿದೆ ಗಾಡಿ, ಓಡಿಸ್ಕೊಡ್ಲಿ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಬೆಳಗ್ಗೆನೇ ಕೀ ಎತ್ಕೊಂಡು ಹೋದರು, ನನಗೆ ಎಚ್ಚರ ಆಯಿತು. ಇನ್ನೇನು ಇವತ್ತು ನಾಳೆ ಎರಡು ದಿವಸ ಇರುತ್ತಷ್ಟೇ.
ಆ್ಯಕ್ಚುಲಿ ನನ್ನ ಗಾಡಿಗೆ ಒಬ್ಬರು ತೊಗೊಳಕ್ಕೆ ರೆಡಿ ಇದ್ದಾರೆ. ಅವ್ರು ನಾಳೆ ಏನೋ ಬರ್ಬೋದು, ಇವತ್ತು ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನು ತೊಗೊಳಕ್ಕೆ ಬಂದೆ? ಏನಿಲ್ಲ, ಚಾರ್ಜರೆಲ್ಲ ಇದೆ. ಒಳ್ಳೆ ಸೀರೀಸ್ ನೋಡ್ಬೇಕು ನಾನು. I want to see some series. ಬೇಜಾರಾಗ್ತಿದೆ ಅಲ್ಲಾಗಿದ್ರೆ ಇಷ್ಟೊತ್ತು ಕಾಫಿ ಗಿಫಿ ಎಲ್ಲ ಬಂದಿರೋದು. ಇಲ್ಲೂ ಬರ್ತಾಯಿತ್ತು, ಬಟ್ ಸ್ಟಿಲ್ ಯಾರು ಇಲ್ವಲ್ಲ ಮಾಡ್ಕೊಡೋಕ್ಕೆ, ಅದಕ್ಕೆ. ಇವಾಗ ಜಸ್ಟು ಹೋಟ್ಲ್ ಹತ್ರ ಹೋಗಿ ಟೀ ಅಲ್ಲೇ ಕುಡಿದೆ, ಮನೆಗೇನೋ ತರಕ್ಕೆ ಹೋಗಿಲ್ಲ. ಸೊ ಇವಾಗ ಟಿಫನ್ ತಂದಿದ್ದೀನಿ, ಟಿಫನ್ ತಿನ್ನೋಣ. ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಯ್ಯಯ್ಯೋ, ಶಾರ್ಟು ಕ್ಲೀನಾಗಿ ಬರಬೇಕು. ತೋರಿಸ್ತೀನಿ ಏನು ತಂದಿದ್ದೀನಿ ಅಂತ. ಚಟ್ನಿನೇ ಮರ್ತು ಬಂದಿದ್ದೀನಿ. ಏನು ನಾನು ನಮ್ಮ ಹೋಟ್ಲಲ್ಲಿ ಸಿಂಪಲಾಗಿ ತಿನ್ನೋದು, ಎಲ್ಲನೂ ಚೆನ್ನಾಗಿರುತ್ತೆ, ಬಟ್ ಸ್ಟಿಲ್. ಸೊ ಇದೇ ಇವಾಗಿನ ಬ್ರೇಕ್ಫಾಸ್ಟ್. ಸ್ವಲ್ಪ ರೈಸ್ ಇದೆ, ಸೊ ರೈಸ್ನ ತಗೊಳ್ಳೋಣ. ಇವಾಗ ಕೂತ್ಕೊಂಡು ನೆಮ್ಮದಿಯಾಗಿ ತಿನ್ನೋಣ ಸ್ವಲ್ಪ ಹೊತ್ತು. ಸುಮಾರು ದಿವಸ ಆಗಿತ್ತು ಪೂರಿ ತಿಂದು. ಟೇಸ್ಟ್ ಏನು ಚೇಂಜ್ ಆಗಲ್ಲ, ಅವತ್ತಿಂದ ಏನು ಟೇಸ್ಟ್ ಇದೆಯೋ ಅದೇ ಟೇಸ್ಟೇ ಇದೆ.
A few inches later.
So ಸ್ನೇಹಿತರೆ, ಕಮ್ let's go. ನೋಡ್ರಿ, ಇಲ್ಲಿ ಲಾಕ್ ಇದೆಯಲ್ಲ, ಇವಕ್ಕೆ ಯಾವಕ್ಕೂ ಇಲ್ಲ. ಸೊ ಇಲ್ಲಿ ಇವು ಸಿಗುತ್ತಾ ಇಲ್ಲ ಅನ್ನೋದು ಡೌಟು. ಹಂಗೂ ಒಂದ್ಸಲಿ ಹೋಗಿ ಇಲ್ಲಿ ನೋಡ್ಬಿಡೋಣ ಅಂತ ಅನ್ನಿಸ್ತಾ ಇದೆ, ನೋಡೋಣ. ಒಂದ್ಸಲಿ ಇಲ್ಲಿ ಯಮಾ ಶೋರೂಮಲ್ಲಿ ನೋಡೋಣ, ಸಿಕ್ಕಿದ್ರೆ ಓಕೆ, ಇಲ್ಲ ಅಷ್ಟು ದೂರ ಯಾವನ ಹೋಗೋಣ ಈ ಟ್ರಾಫಿಕಲ್ಲಿ. ನಲ್ವತ್ತೆರಡು ನಿಮಿಷ ಆಗುತ್ತೆ, ನಲ್ವತ್ತು ಒನ್ ಅವರ್ ಬೇಕು. ಮಳೆ ಬಂದು ಆ್ಯಕ್ಚುಲಿ ನಿನ್ನೆ ಫುಲ್ಲು ಗಬ್ಬೆದೋಗಿದೆ. ನೆನ್ನೆ ಬರಬೇಕಾದ್ರೇ ನನಗೆ ಒಂಥರ ಆಗೋಯ್ತು. ಅದಕ್ಕೆ ಇಲ್ಲೊಂದ್ಸಲಿ ಕೇಳ್ಕೊಂಡೆ ಯಮಾ ಶೋರೂಮಲ್ಲಿ, ಆಮೇಲೆ ಬೇಕಾದ್ರೆ ಅಲ್ಲಿ ಹೋಗೋಣ.
ಯಾಕೆಂದರೆ ಕೆಲವೊಂದು ಯಮಹ ಪಾರ್ಟ್ಸು ಇದಕ್ಕೂ ಆಗುತ್ತೆ, ಸಣ್ಣ ಪುಟ್ಟ ಬೋಲ್ಟ್ಗಳು ನಟ್ಟುಗಳು. ಸೊ ಅದಕ್ಕೆ ಯಾಕೆಂದರೆ ಆರ್ ತ್ರೀದು ಕೆಲವೊಂದು ಸಿ ಬಿ you parts ಇದೆಯಲ್ಲ, ಸೊ ಎರಡು ಮ್ಯಾಚ್ ಆಗುತ್ತೆ. ಇನ್ನೂ ಹನ್ನೊಂದು ಗಂಟೆನೂ ಆಗಿಲ್ಲ, ಏನು ಬಿಸಿಲು ಹೊಡಿತೈತೆ ಅಬ್ಬಾ ಸ್ವಾಮಿ. ನೋಡಿದ್ರೆ ಹೆಂಗೆ ಅಳ್ಳಾಡ್ತೋ. ಸೊ ಈ ಫೇರಿಂಗ್ಸ್ದೆಲ್ಲ ಬಿಚ್ಚಿದ್ರೆ ಇದೊಂದು ತಲೆನೋವು, ನೀಟಾಗಿ ಫಿಟ್ ಮಾಡಬೇಕು. ಚೇತನ್ ಮಾಡಿಲ್ಲ ಅಂತ ಅನ್ಕೊತೀನಿ. Thank you. ಹೋಗೋಣ ಹೋಗೋಣ ಅಂತ ಇನ್ನೇ ಬಂದೆ ಶೋರೂಮ್ ಹತ್ರ, ಇಲ್ಲೇ ರೈಟ್ ಸೈಡಲ್ಲಿರೋದು. ಸೊ ಕ್ಲಿಪ್ ನೆಟ್ಗಳೊಂದು ಸಿಕ್ಬಿಟ್ರೆ thank God.
A few moments later.
So just ಇವಾಗ ತಾನೇ ಫ್ಯೂಯಲ್ ಮಾಡಿಸ್ಕೊಂಡೆ. ಸೊ ಆ್ಯಕ್ಚುಲಿ ಅದು ಸ್ವಲ್ಪ ಹಾಕಿದ್ದೀನಿ, ವೈಬ್ರೇಷನ್ ಕಮ್ಮಿ ಆಗಿದೆ, ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಇವಾಗ ಶೋರೂಮ್ ಹತ್ರ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದೀನಿ. ಇನ್ನೇನು ನನಗೇನು ಕೆಲಸ ಏನಿಲ್ಲ, ಹೋಗ್ಬಿಟ್ಟು ಅದು ಮುಗಿಸ್ಬಿಟ್ರೆ ಅದೊಂದು ತಲೆನೋವು ಇರಲ್ಲ. ನೋಡ್ರಿ ಹಿಂಗೆ ಒಂದ್ಸಲಿ ಕೈ ಇಟ್ಟರೆ, ಒಂದ್ಸಲಿ ಬಿಚ್ಬಿಟ್ಟು ಇದು ಮಾಡಿದ್ರೆ ಇದೊಂದು ಸೀರಿಯಸ್ ಇಶ್ಯೂ ಇದು. ನಾನು ಅಂಕಿ ಗಾಡೀಲೂ ಸೇಮ್ ಇದೇ ಥರನೇ ನೋಡಿದೆ. ಒಂದ್ಸಲಿ ಅವರು ಫೇ ಸರ್ವೀಸು ಕೊಟ್ಟ ಶೋರೂಮ್ಗೆ, ಕೊಟ್ಟಾಗಿಂದ ಅದು ಸಿಕ್ಕಾಪಟ್ಟೆ ವೈಬ್ರೇಷನ್ನು. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆಗಡೆ the O G Land Cruiser ಹೋಗ್ತಾ ಇದೆ, ಪ್ರಾಡೋ. ಇದೆಲ್ಲ ಸಿ ಬಿ ಯು ಅದನ್ನು, ಬಟ್ ಕ್ರೇಜಿ ಆಗಿದೆ ಕಾರ್ ಮಾತ್ರ. ಫುಲ್ ಬ್ಲ್ಯಾಕು ಟಿಂಟು ನೆಕ್ಸ್ಟ್ ಲೆವೆಲಲ್ಲಿ ಇಟ್ಕೊಂಡವ್ರೆ. ಹಳೇ ಮಾಡಲ್ ಇದು, ನಿಮಗೆಲ್ಲೋ ರೇರು ಇವಾಗ ಇಂಥ ಕಾರ್ಸ್ನು ನೋಡೋದು. ಯಾಕಂದರೆ ಇಂಡಿಯಾಗೆ ಜಾಸ್ತಿ ಇಂಪೋರ್ಟ್ ಆಗಿಲ್ಲ ಇದು ಅವಾಗಿಂದನೂ. ಎಲ್ಲ ಗ್ಯಾಂಗ್ಸ್ಟರ್ ಕಾರ್ಗಳು ಇವೆಲ್ಲ. ಸಿ ಹೊರಗಡೆ ಇವೆಲ್ಲ ನಾರ್ಮಲ್ಲು ಎರ್ಟಿಗಾ ಥರ, ಬಟ್ ಇಂಡಿಯಾದಲ್ಲಿ it is a gangster. So ಏನು ರೋದನೆ ಗುರು ಈ ಟ್ರಾಫಿಕ್ಕು ನಮ್ಮ ಥೂ, ಅರ್ಧ ಜೀವನ ಬೆಂಗಳೂರು ಟ್ರಾಫಿಕಲ್ಲೇ ಕಳೆದೋಗ್ಬಿಡ್ತದೆ ನಮ್ಮದು ನಿಜವಲ್ಲೂ. ಏನು ಬೆಳಗ್ಗೆ ಎದ್ದು ಬಂದರೆ ಟ್ರಾಫಿಕ್ಕು, ಇಲ್ಲ ಪೊಲೀಸು, ಇಲ್ಲ ಧೂಳು, ಫ್ರೀ ಇದೆ. ಇಷ್ಟು ಟ್ರಾಫಿಕಲ್ಲಿ ನೋಡ್ರಿ ಹಿಂಗೆ ಲೆಫ್ಟಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೊಟ್ಟೋಗ್ತಾರೆ. ಏನು ರೋದನೆಗಳು ಇವೆಲ್ಲ, ಥೂ ಬೇಜಾರಾಯ್ತದೆ ನೋಡ್ರಿ. ಟ್ರಾಫಿಕಲ್ಲಿ ಇದೇ ಒಂದು ಪ್ರಾಬ್ಲಮ್ಮು, ಒಂಥರ ಡಿಪ್ರೆಷನ್ ಕೊಟ್ಟೋಯ್ತಾರೆ ಹುಡುಗರಂತೂ. ಆಫೀಸ್ಗೆ ಹೋಗ್ಬೇಕಂದ್ರೆ ಟ್ರಾಫಿಕ್ಕು, ರೋಡ್ಗಳು ಸರಿ ಇಲ್ಲ. ನಾನು ಆಫೀಸ್ಗೆ ಹೋಗಿ ಅಲ್ಲಿ ಗೊತ್ತಲ್ಲ, ನಾನು ಒಂದು ರೀಲ್ ಮಾಡಿ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಸೊ ಅದು ತುಂಬ ವೈರಲ್ ಆಯಿತು. ಹೆಲ್ಮೆಟ್ ಹಾಕ್ದಾರ ಒಂಥರ ರೂಢಿ ತಪ್ಪೋಯ್ತು ನನಗೆ, ಒಂಥರ ಹಿಂಸೆ ಅನಿಸ್ತದೆ ಇವಾಗ ಹೆಲ್ಮೆಟ್ ಹಾಕೋಕ್ಕೂ. ಸುಮ್ಮನೆ ಇನ್ಮೇಲೆ ಕಾರಲ್ಲಿ ಆರಾಮಾಗಿ ಎ ಸಿಲಿ ಓಡಾಡ್ಕೊಂಡು ನೆಮ್ಮದಿಯಾಗಿ ವ್ಲಾಗ್ ಮಾಡಬೇಕು.
ಅಯ್ಯೋ ಇಸ್ಕಿ. ಎಸ್ಪೆಷಲಿ ಇನ್ನೊಂದೇನು ಗೊತ್ತಾ, ಈ I T B T companies ಎಲ್ಲ ತೊಗೊಂಬಂದು ಇಲ್ಲಿ ಹಾಕ್ಬಿಟ್ಟವ್ರಲ್ಲ, ಅದೊಂದು ಪ್ರಾಬ್ಲಮ್ಮು. ಎಲ್ಲ ಇಲ್ಲೇ ಹೋಗ್ಬೇಕು. ಈಗ ಸಿಟಿಗೆ ನಾವು ಬೇರೆ ರೋಡ್ ಯೂಸ್ ಮಾಡೋಕ್ಕಾಗಲ್ಲ ಅಲ್ಲಿ, ಇಲ್ಲಾಂದರೆ ಸಿಟಿ ಒಳಗಡೆಯಿಂದ ಹೋಗ್ಬೇಕು. ಯಾಕೆಂದರೆ ನಾನು ಇನ್ನೂ ಲಾಲ್ಬಾಗು ಸಿಟಿ ಮಾರ್ಕೆಟ್ ಇಲ್ಲ ರಿಚ್ಮಂಡ್ ಸರ್ಕಲ್ಲು ಎಲ್ಲ ಸುತ್ತ ಹಾಕೊಂಡ್ಬರ್ಬೇಕು. ಎರಡೂ ಸೇಮ್ ಡಿಸ್ಟೆನ್ಸೇ, ಒಂದು ಎರಡೆರಡು ಮೂರು ಮೂರು ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ ಅಷ್ಟೇ. ಓಯ್, ಅದಕ್ಕೆ ಹಿಂಗೆ ಬಂದಿದ್ದು. ಏನ್ರ ಅಲೋ, ಏನ್ರ ಹಿಂಗೆ ಬರ್ತೀರಾ? ಆಫೀಸಿಗೆ ಟೈಮ್ ಆಗಿದೆ ಅನಿಸುತ್ತೆ. ಈ ರೋಡ್ ಹಿಂಗೆ ಏನು ಮಾಡೋಕ್ಕಾಗಲ್ಲ, ತುಂಬ ಎಲ್ಲರೂ ಅರ್ಜೆಂಟಲ್ಲಿ ಇರ್ತಾರೆ. ಆಫೀಸ್ಗೆ ಹೋಗ್ಬಿಡ್ಬೇಕು, ಕೆಲಸ ಮಾಡಿಬಿಡ್ಬೇಕು, ಬೇಗ ದುಡ್ಡು ಸಂಪಾದನೆ ಮಾಡಿಬಿಡ್ಬೇಕು. ಜನ ಜಾಸ್ತಿ ಶಾರ್ಟ್ ಕಟ್ಟಲ್ಲಿ ದುಡ್ಡು ಮಾಡೋಕ್ಕೆ ಯೋಚನೆ ಮಾಡ್ತಾರೆ, ಅಂದರೆ ಶಾರ್ಟ್ ಟೈಮ್ ಪೀರಿಯಡಲ್ಲಿ. ಬಟ್ ಮುಂಚೆ ಥರ ಇವಾಗಿಲ್ಲ ಬಿಡಿ. ಮುಂಚೆ ಆದರೂ ಬೇಜಾನ್ ದಾರಿಗಳಿತ್ತು, ಬಟ್ ಈಗ ಎಲ್ಲ ದಾರಿಗಳು ಕ್ಲೋಸ್ ಆಗಿಬಿಟ್ಟಿದೆ. ಈಗ ನ್ಯಾಯ ನೀತಿ ಧರ್ಮದಿಂದ ದುಡಿದ್ರೂ ಒಂದೊಂದು ಟೈಮ್ ದುಡ್ಡು ದುಡಿಯೋಕ್ಕಾಗಲ್ಲ. ಬಟ್ ಹಿಂಗೆ ಕಷ್ಟಪಟ್ಕೊಂಡೋಗಿ ದುಡಿತಾರೆ ಜನ. ನಿಜ ಹೇಳ್ಬೇಕಂದ್ರೆ ದುಡ್ಡು ದುಡಿಯೋಕೆ ಕಷ್ಟಪಡಬಾರ್ದು ವಾಸ್. ನಿಜವಾಗ್ಲೂ ದುಡ್ಡು ದುಡಿಬೇಕಂದ್ರೆ ಕೆಲಸನೇ ಮಾಡಬಾರ್ದು. ಮತ್ತು ಇನ್ನೇನು ಮಾಡಬೇಕು ಅಂತ ನೀವು ಕಮೆಂಟ್ ಹಾಕಿ. ಸಿ, ನಮ್ಗೆ ಇಷ್ಟ ಆಗುವಂಥದ್ದು ಕೆಲಸ ಮಾಡ್ಬೇಕು ಯಾವತ್ತು. ಅವಾಗ ನಮ್ಗೆ ಕಷ್ಟ ಅನ್ಸಲ್ವಲ್ಲ, ಯಾಕಂದರೆ ಇಷ್ಟಪಟ್ಟು ಮಾಡ್ತಾ ಇರ್ತೀವಲ್ಲ. Whatever it may be, ಮೋರಿ ಕ್ಲೀನ್ ಮಾಡಿದ್ರು ಇಷ್ಟಪಟ್ಟು ಮಾಡಬೇಕು, ಶಿಖಾ ತೊಳೆದ್ರು ಇಷ್ಟಪಟ್ಟು ಮಾಡಬೇಕು, ಅಂಥ ಕೆಲಸಗಳು ಮಾಡಬೇಕು. ಸುಮ್ಮನೆ ಬದುಕೋಕ್ಕೋಸ್ಕರ ಕೆಲಸ ಮಾಡಬಾರ್ದು. ಬಟ್ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ನಾನು ಇವಾಗ ಅದನ್ನೇ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಇಲ್ದಿರೋ ಕೆಲಸ ಮಾಡೋಕ್ಬಾರ್ದು, ಇಷ್ಟ ಇರೋ ಕೆಲಸ ನಿನ್ನ ಪ್ಯಾಷನ್ ಲೈಫ್ನ ಫಾಲೋ ಮಾಡಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ ನಾನು. ಸೊ ಜಾಸ್ತಿ ಮಾತಾಡ್ತಾ ಇದ್ದೀನಲ್ಲ, ಇದು ಎಲ್ರಿಗೂ ಬರೋ ಅಂಥ ಥಾಟೇನೆ. ಸಿ, ಥಾಟ್ ಪ್ರೊಸೆಸ್ ಇದೆಯಲ್ವಾ, ಸೊ ಮನುಷ್ಯನ ಯಾವ ಮಟ್ಟಕ್ಕೆ ಬೇಕಾದರೂ ಕರ್ಕೊಂಡು ಹೋಗುತ್ತೆ. ಒಬ್ಬನ್ನ ಒಳ್ಳೇದು ಮಾಡುತ್ತೆ, ಒಬ್ಬನ್ನ ಕೆಟ್ಟದ್ದು ಮಾಡುತ್ತೆ, ಒಳ್ಳೇದು ಮಾಡುತ್ತೆ. ಸಿ, ಇವಾಗ ನನ್ನ ಥಾಟ್ ಪ್ರೊಸೆಸ್ ಹೇಳ್ತೈತೆ ಆರ್ ಆರ್ ತ್ರೀ ಟನ್ನ ಬೀಟ್ ಮಾಡು ಅಂತ. ಅಂದರೆ ನನ್ನ ತಲೆ ಹೇಳ್ತಾ ಇದೆ, ಬಟ್ ಮನ್ಸು ಹೇಳ್ತಿದೆ ನನಗೆ ಅವಶ್ಯಕತೆ ಇಲ್ಲ ಅಂತ. ಯಾಕೆಂದರೆ I am not, ನನಗೆ ಅಷ್ಟು ಅರ್ಜೆಂಟ್ ಇಲ್ಲ ಹೋಗೋಕೆ. ಸುಮ್ಮನೆ ಹೋಗೋದು, ಅದು ಇದು ಡ್ಯಾಮೇಜ್ ಆಗೋದು, ಈಗೋ ಹರ್ಟ್ ಮಾಡ್ಕೊಳೋದು, ಇವೆಲ್ಲ ಬೇಕಾ? ಸಾರಿ, ಈಗೋ ಹರ್ಟ್ ಮಾಡಿಕೊಂಡು ಅವನ್ನ ಹಿಂದಕ್ಕೆ ಹಾಕೋದು ಡಸಂಟ್ ಮೇಕ್ ಸೆನ್ಸ್. ಸೊ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಇನ್ಮೇಲೆ ಓಡಿಸ್ಬೇಕು. ಒಳ್ಳೆ ಪ್ರಾಕ್ಟೀಸ್ ಆಗೋಯ್ತು ನನಗೆ. ಟೂ ಡೇಸಿಂದ ಸಾರಿ ಟೂ ಮಂತ್ಸಿಂದ ಕಾರು ಟೂ ಮಂತ್ಸಿಂದ ಕಾರಲ್ಲಿ ಓಡಾಡಿ ಓಡಾಡಿ ಒಂಥರ ಪ್ರಾಕ್ಟೀಸ್ ಆಗೋಯ್ತು, ವಾರ್ಮಪ್.
ಸೊ ಬನ್ನಿ ಫಾಸ್ಟಾಗಿ ಹೋಗೋಣ ಟಕ ಟಕ ಅಂತ. ಮಾತು ಜಾಸ್ತಿ ಆಯಿತು, ಕೆಲಸ ಕಮ್ಮಿ ಆಯಿತು. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇದು ಆ್ಯಕ್ಚುಲಿ ಗಾಡಿ ಸೇಲ್ ಆಗಿದೆ. So one of my friend ತೊಗೊಳಕ್ಕೆ ಎಲ್ಲ ರೆಡಿ ಆಗಿದ್ದಾರೆ. ಸೊ ಅವ್ರು ಯಾರು ಗೊತ್ತಾ, ನನ್ನ ರಾಕಿ ಕೊಟ್ಟೆ ಗೊತ್ತಾ, ಡ್ಯೂಕು. ಸೊ ಅವರು ಅವ್ರಿಗೆ ಬೇಕೇ ಬೇಕು ಅಂದರು ಬೈಕ್ನ. ಸರಿ ಆಯ್ತು ತೊಗೊಳ್ಳಿ ಅಂದ್ಬಿಟ್ಟು, ಅಯ್ಯೋ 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 ಇವನು ಯಾಕೆ ಹೆಂಗೆ ಬತ್ತೀಯಾ ಅಂತ ಹೇಳಿದ್ದೀನಿ. ಅವರು ನಾಳೆ ಇಲ್ಲ ನಾಳಿದ್ದು ಬರ್ಬೋದು. ಅದಕ್ಕೆ ಇದು ಯಾವ್ದು ಗುರು ಹೊಸ ರೋದನೆ ಅಂದ್ಬಿಟ್ಟು ನಾನು ಸುಮ್ಮನೆ ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ನನಗೆ ತೊಗೊಂಡೋಗಿ ಶೋರೂಮಲ್ಲಿ ಕೊಟ್ಟು ನೋಡ್ರಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಫಸ್ಟೇ ಎಷ್ಟೋ ಚೆನ್ನಾಗಿತ್ತು, ಬಟ್ ಹಿಂಗೆ ಆಗತ್ತೆ ಅಂತ ಯಾವನೋ ಗೊತ್ತಿತ್ತು ಹೇಳಿ ಹಾಗೆ. ಸರಿ ಬನ್ನಿ ಟಕ ಟಕ ಅಂತ ಹೋಗಿ ಪಾಪ. ಯಾಕೆಂದರೆ ಈಗ ಬೈಕ್ ಅಂತೂ ಬೆಂಗಳೂರಲ್ಲಂತೂ ಇರಲ್ಲ, ಎಲ್ಲ ನನ್ನ ನನ್ನ ಹತ್ರ ಇರೋ ಬೈಕ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೊರಗಡೆನೇ ಕಳಿಸಿರೋದು. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಯಾವುದೂ ಇಲ್ಲ ಬಿಡಿ. ಬೆಂಗಳೂರಂದರೆ ಅದೊಂದು ಹೊಸೂರಲ್ಲಿದೆ, ಅದು ಬೆಂಗಳೂರಲ್ಲ. ಸೊ ಹತ್ತತ್ರ ಕೃಷ್ಣಗಿರಿ ಹತ್ರ ಇದೆ ಒಂದು ಆರ್ ಸಿ ತ್ರೀ ನೈಂಟಿ. ಅದು ಬಿಟ್ಟರೆ ಇನ್ಯಾವುದೂ ನಾನು ಬೆಂಗಳೂರು ಗಾಡಿನೇ ಕೊಡ್ತಾಯಿಲ್ಲ, ಎಲ್ಲ out of stations, out of Bengaluru. ಇದು ಆ್ಯಕ್ಚುಲಿ ಮಂಗ್ಳೂರಿಗೆ ಹೋಗುತ್ತೆ ಬೈಕು. ಸೊ ಮಂಗಳೂರಲ್ಲೂ ಸರ್ವಿಸ್ ಸೆಂಟ್ರ್ ಇದೆ, ನಂಗೆ ಗೊತ್ತಿರಲಿಲ್ಲ, ಅವರೇ ಹೇಳಿದ್ದು ಬೈ ಮಂಗಳೂರಲ್ಲಿ ಆಗಿದೆ ಇವಾಗ, ಅದಕ್ಕೆ ನೋ ವರೀಸ್ ನೋ ಪ್ರಾಬ್ಲಮ್, ಆರಾಮಾಗಿ ಯೂಸ್ ಮಾಡ್ಬೋದು ಅಲ್ಲೂ ಅಂದರು. ಆಯ್ತು ತೊಗೊಂಡೋಗ್ರಿ ಅಂತ ಹೇಳಿದ್ದೀನಿ. ಸೊ ಸ್ನೇಹಿತರೆ ಇಲ್ಲಿ ನೋಡ್ರಿ, ಇದ್ರದ್ದು ಬೋಲ್ಟೇ ಟೈಟ್ ಮಾಡಿಲ್ಲ. ಇಲ್ಲಿ ನೋಡ್ರಿ ನೋಡ್ರಿ ಇದು ಕೈಗೆ. ಸೊ ಇದಕ್ಕೆ ಇದು ಪ್ರಾಬ್ಲಮ್ ಅನಿಸ್ತೈತಿ. ಅಯ್ಯ ಮಚ್ಚ ಕೂತ್ಕೊಳ್ಳು, ಇವಾಗ ಹೋಗಿ ನೀಟಾಗಿ ಒಂದ್ಸಲಿ ಬಿಚ್ಚಿಸ್ಬಿಟ್ಟು ಎಲ್ಲ ಟೈಟ್ ಮಾಡಿಸ್ಬೇಕು, ಇಲ್ಲ ಇದು ಅಳ್ಳಾಡ್ತಾನೆ ಇರುತ್ತೆ. ನಾನು ಅದೇ ಇವಾಗ ಏನಕ್ಕೆ ಹಂಗೆ ಬರುತ್ತೆ ಅಂತ ಆಲೋಚನೆ ಮಾಡ್ತಾಯಿದ್ದೆ. ಮೈನ್ ಇಶ್ಯೂ ಅದೇನೆ. ಸೊ ಒಂದ್ಸಲಿ ಬಿಚ್ಚಿಸ್ಬಿಟ್ಟು ರೀಫಿಟ್ ಮಾಡಿಸ್ಬಿಡ್ತೀನಿ, ಇವಾಗ ಏನೂ ಗೊತ್ತಾಗಲ್ಲ. ಇಲ್ಲಾಂದರೆ ಅದು ವೈಬ್ರೇಷನ್ನು ಬರ್ತಾನೇ ಇರುತ್ತೆ. ಅದೇ ಏನೋ ಹೆಚ್ಚು ಕಮ್ಮಿ ಮಾಡಿರ್ತಾರೆ. ಸೊ ಬಿಚ್ಚಿದಾಗ ಆ ಸೆನ್ಸರೆಲ್ಲ ಇಲ್ಲಿಗೆ ಬರೋದು, ಮುಂದೆಗಡೆನೇ ಇರೋ ಸೆನ್ಸರು, ಈ ಕಡೆ ಇ ಸಿ ಯು ಎಲ್ಲ. ಸೊ ಅದು ಬಿಚ್ಚಿದಾಗ ಏನೋ ಲೂಸ್ ಮಾಡಿರ್ತಾರೆ, ಯಾವುದೋ ಯಾವಾಗ ಟೈಟ್ ಮಾಡಿಲ್ಲ. ಸೊ ಇನ್ನೇನು ಬಂದೆ ಶೋರೂಮ್ ಹತ್ರ. ಅಬ್ಬಾ, ಜಯನಗರಕ್ಕೆ ಬಂದರೆ ಒಂಥರ ಗಾಳಿ ಗುರು, ತಣ್ಣಗಿರ್ತದೆ ವಾತಾವರಣ ಈ ಕಡೆ. ಹೋಗ್ಬಿಟ್ಟು ಒಳಗಡೆ ಕೊಟ್ಬಿಟ್ರೆ ನೀಟಾಗಿ ಬಿಚ್ಚಿ ನೀಟಾಗಿ ಇನ್ನೊಂದ್ಸಲಿ ಫಿಟ್ಟಿಂಗ್ ಮಾಡಿ ಕೊಡ್ತಾರೆ, ಎತ್ಕೊಂಡು ಹೋಗೋದಷ್ಟೆ. ವೇರ್ is the ಮಚಾ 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 ಮಚಾ.
ಯಾವುದು Z nine hundred accident.
Two hours later.
So ಸ್ನೇಹಿತರೆ, ಬಂದಿದ್ದ ಕೆಲಸ ಆಯಿತು. ಸೊ ಇದು ಫ್ರಂಟದ್ದು ಏನಾಗಿತ್ತು, ಅವರು ಸ್ಟೇ ಇದೆಯಲ್ವಾ, ಸೊ ಇದ್ರದ್ದು ಕೆಳಗಡೆ ಎರಡು ಬೋಲ್ಟ್ ಬರುತ್ತೆ, ಅದು ಈ ಕಡೆದು ಅದನ್ನು ಟೈಟ್ ಮಾಡಿದ್ರು. ಸೊ ಇವಾಗ ಏನೂ ವೈಬ್ರೇಷನ್ಸ್ ಇಲ್ಲ. ಆ್ಯಕ್ಚುಲಿ ಟ್ರಯಲೆಲ್ಲ ತೊಗೊಂಡೋದ್ರು, but I am think no problem. ಈಗ ಒಂಥರ ನೆಮ್ಮದಿ ನೋಡ್ರಿ. ಒಂದು ಬೋಲ್ಟಿಂದ ಫುಲ್ ಫೇರಿಂಗೇ ಅಳ್ಳಾಡ್ತಾಯಿತ್ತು. ನಾವು ಕ್ಲಿಪ್ ನೆಟ್ಟು ಅವು ಇವು ಅನ್ಕೊತಾ ಇದ್ದೆ, ಅದೆಲ್ಲ ಮ್ಯಾಟ್ರು. ಸೊ ಮೈನ್ ಇಶ್ಯೂ ಇದ್ದಿದ್ದೆ ಅದು. ಸೊ ಪ್ರಾಬ್ಲಮ್ ಸಾಲ್ವ್ ಆಯಿತು. ನಮ್ಮ ಚೇತನ್ನು ರೆಡಿ ಮಾಡಿದ್ರಂತೆ ಆ್ಯಕ್ಚುಲಿ. ಅದು ಎರಡು ಬೋಲ್ಟಲ್ಲಿ ಒಂದು ಬೋಲ್ಟ್ ಮಾತ್ರ ಟೈಟ್ ಮಾಡಿದ್ದಾರೆ, ಇನ್ನೊಂದು ಬೋಲ್ಟು ಟೈಟ್ ಮಾಡಿದ್ದೀನಿ ಅಂದ್ಕೊಂಡು ಬಿಟ್ಬಿಟ್ಟವ್ರೆ. ಬಿಟ್ಬಿಟ್ಟವ್ರೆ ಅಂದರೆ ಮರ್ತೋಗಿದ್ದಾರೆ. ಸೊ ಅದು ಇಶ್ಯೂ. ಗೋವೇನಾರು ಮಾಡ್ಕೊಳ್ಗುರು. ಇವಾಗ ಕ್ಲಿಯರ್. ನನಗೇನು ಗೊತ್ತಾ, ಬೈಕು ಬೈಕಲ್ಲಿ ಏನೂ ಪ್ರಾಬ್ಲಮ್ ಇರಬಾರ್ದು ಅಷ್ಟೇ. ಆ ಪ್ರಾಬ್ಲಮ್ ಕಾಣಿಸ್ತಾ ಅಲ್ಲೇ ರೆಡಿ ಮಾಡಿಸ್ಕೊಂಬಿಡ್ಬೇಕು. ಇಲ್ವಾ ಅದು ಎಳಿತಾ ಇರ್ತದೆ ಮನಸ್ಸು, ಯಾಕೆ ರೆಡಿ ಮಾಡಿಸಿಲ್ಲ ಯಾಕೆ ರೆಡಿ ಮಾಡಿಸಿಲ್ಲ ಅಂತ. ಇನ್ನೇನು ನಾಳೆ ಇಲ್ಲ ನಾಳಿದ್ದು ಎರಡು ದಿವಸ ಇರ್ಬೋದು ಅಂತ ಅಂದ್ಕೊತೀನಿ. ಮೋಸ್ಟ್ಲಿ ಅವರು ಸ್ಯಾಟರ್ಡೇನೋ ಸಂಡೇ ಬರ್ತಾರೆ ಆ್ಯಕ್ಚುಲಿ ತೊಗೊಂಡಿರೋರು. ಬಟ್ ಏನಂದರೆ ಸಿಕ್ಕಾಪಟ್ಟೆ ಲಾಸ್ ಆಯಿತು ಈ ಬೈಕಲ್ಲಿ. ಅಂದರೆ ತುಂಬ ಚೆನ್ನಾಗಿ ಇತ್ತು ಗಾಡಿ. ಮಾರೋ ರೀಸನ್ ಅಷ್ಟೇ, ನಾನು ಜಾಸ್ತಿ ಯೂಸ್ ಮಾಡ್ತಿಲ್ಲ, ಸುಮ್ಮನೆ ಇಟ್ಟು ಇಟ್ಟು ಯಾಕೆ, ಬೇರೆ ನೋಡೋಣ ಅಷ್ಟೇ ಸ್ನೇಹಿತರು ಇವತ್ತಿನ ವೀಡಿಯೋಗೆ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲೇ. ಇದೆ ಎರಡು ದಿವಸದಿಂದ ಇಲ್ಲಿ ಬಂದು ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ನನಗೆ. ಸೊ ಅಷ್ಟೇ, ಇನ್ನು ಹೋಗಿ ಇದಕ್ಕೆ ಫಾರ್ಮ್ ಟ್ವೆಂಟಿ ನೈನು ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೋ ಗೊತ್ತಿಲ್ಲ. ಸೊ ಗ್ರ್ಯಾಬ್ ರೀಲೆಲ್ಲ ಬಂದ್ಬಿಟ್ಟು ಬಿಚ್ಚಿಟ್ಟಿದ್ನಲ್ಲ, ಇವಾಗ ಅದನ್ನೆಲ್ಲ ಫಿಟ್ ಮಾಡಬೇಕು ಕುತ್ಕೊಂಡು. ಯಾಕೆಂದರೆ ಈ ಗಾಡಿದು ಟೂಲ್ ಕಿಟ್ ಬರಲ್ಲ. ಸೊ ಯಾಕೆಂದರೆ ತೊಗೊಳ್ಳೋರು ನನ್ನ ಕೈಲಿ ಹೆಂಗಿತ್ತು ಬೈಕು, ಸೊ ಅವ್ರು ಕೊಟ್ಟಾಗಲೂ ಅದೇ ರೀತಿ ಚೆನ್ನಾಗಿ ಇಟ್ಕೊಬೇಕು ಅವರು. ಸೊ ಅಷ್ಟೇ, ಇನ್ನೇನಿಲ್ಲ. ಏನೋ ಒಂಥರ ಫೀಲಿಂಗ್ ಇವತ್ತು. ಸಿ ನಾನು ಯಾವುದೇ ಬೈಕ್ ತೊಗೊಂಡು ಕೊಡಬೇಕಾದ್ರೂ ಅಕ್ಕ ಇರೋಕ ತೊಗೊಂಡು ಸ್ವಲ್ಪ ದಿವಸ ಓಡಿಸಿ ಆಮೇಲೆ ಕೊಟ್ಬಿಡ್ತೀನಲ್ವ, ಅದೊಂಥರ ಏನೋ ಒಂಥರ like hard moment in the life. See, ಮತ್ತು show must go on, but still ಅದು ಒಂಥರ ಇರುತ್ತೆ.